ಮಲ್ಲಾಜಿ ಮಳಿಗೆ ಪಾಠದ ಬಗ್ಗೆ ನಾವು ತಿಳ್ಕೊಂಡಿದ್ವಿ ಯಾರು ಕೊಡ್ತಾರ ನಮ್ಮ ಅಣ್ಣ ಬರ್ತಾನೆ ಯಾರು ನಮ್ಮ ಅಕ್ಕ ಪತ್ರ ಬರ್ತಾರೆ ಮಲ್ಲಾಜಿ ಮಳಿಗೆ ಈ ರೀತಿ ಪತ್ರ ಬಂದಿದ್ರು ಆ ಪತ್ರದಲ್ಲಿ ಏನೇನಿತ್ತು ಮಲ್ಲಾಜಿ ಮಳಿಗೆ ಎಂದಿತ್ತು ಮಲ್ಲಾಜಿ ಮಳಿಗೆ ಏನಿತ್ತು ಸಿಹಿ ಬಿಕಾಯ ಸಿ ಅದೊಂದು ಹಸಿ ಇದೆ ಮಳಿಗೆಗೆ ಹೋಗಿ ಅಲ್ಲಿರ್ತಕ್ಕಂಥ ಎಲ್ಲ ಐಟಮ್ಸ್ ಗಳನ್ನ ಅಥವಾ ಪದಾರ್ಥಗಳನ್ನ ಅಥವಾ ಸಾಮಾನುಗಳನ್ನ ನೋಡಿ ನಮಗ್ ಬೇಕಾಗಿರ್ತಕ್ಕಂಥ ಸಿಹಿ ಏನು ನಾವು ತಿಂದು ಸಂತೋಷವನ್ನ ಎಷ್ಟಪರ್ಸೆಂಟ್ ಓಕೆನಾ ಎಸ್ ಸರ್ ಹಂಗಾ ಸ್ಟಾಪ್ ಚಲೋ ಮಾಡು ಈಗ ನಾವು ಮಲ್ಲಾಜಿ ಮಳಿಗೆಗೆ ಬಂದಿದ್ವಿ ಹೋದಲ್ಲ ಮಲ್ಲಾಜಿ ಮಳಿಗೆ ಹೇಗಿದೆ ಅನ್ನೋದನ್ನ ನಾವು ಇವಾಗ ಕಣ್ಣಾರೆ ನೋಡಿ ಅಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ನಾವು ವೀಕ್ಷಣೆ ಮಾಡ್ತಾ ನಮಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ನಾವು ಇವತ್ತು ಕೊಂಡ್ಕೊಂಡು ಖುಷಿಯಿಂದ ಈ ಒಂದು ಚಟುವಟಿಕೆಯನ್ನು ನಾವು ಭಾಗವಹಿಸಿ ಉತ್ತಮ ಮಲ್ಲಾಜಿ ಮಳಿಗೆ ಯಾವ ರೀತಿಯಾಗಿ ಸಂಪರ್ಕ ಜನಸಂಪರ್ಕ ಕೇಂದ್ರ ಆಗಿತ್ತು ಜನತಾ ನ್ಯಾಯಾಲಯ ಆಗಿತ್ತು ಒಂದು ಜಾದ ಲೋಕ ಹೆಂಗಿತ್ತು ಅನ್ನೋದನ್ನು ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕ ಪತ್ರ ಬರೆದಿದ್ರಲ್ಲ ಅದ್ರ ಪ್ರಕಾರ ನಾವು ಇವತ್ತು ನಾವು ನೋಡ್ಲಿಕ್ಕಾಗಿನ ಬಂದು ನೇರವಾಗಿ ಓದಲ್ಲ ಆ ನೇರವಾಗಿ ಮಲ್ಲಾಜಿ ಮಳಿಗೆ ಹೆಂಗೈತೆ ನೋಡಿ ಅದನ್ನು ನಾವು ಇವತ್ತು ಕಣ್ತುಂಬ ಸವಿಯೋಣ ಓಕೆನಾ ಇದೆ ನೋಡಿ ಮಲ್ಲಾಜಿ ಮಳಿಗೆ ಇದೇ ನೋಡಿ ಮಲ್ಲಾಜ್ಜಿ ಮಳಿಗೆ ನೋಡಿದ್ರೆ ಮಲ್ಲಾಜ್ಜಿಡ್ರಿ ಇವರೇ ಮಲ್ಲಾಜ್ಜಿ ಮುಂದೆ ಬನ್ನಿ ಮುಂದೆ ಬನ್ನಿ ಮಲ್ಲಜ್ಜಿ ನೋಡಿ ಇವರೇ ಮಲ್ಲಾಜ್ಜಿ ಅಂತ ಹೇಳಿ ಈ ಮಲ್ಲಜ್ಜಿ ಮಳಿಗೆ ಈ ರೀತಿಯಾಗಿದೆ ಇವಾಗ ನಾವು ಮಲ್ಲಾಜ್ಜಿ ಮಳಿಗೆ ಅಲ್ಲಿ ಏನೇ ಇರತ್ತಂತ ನೋಡ್ತಿವಲ್ಲ ಕಣ್ಣು ನೇರವಾಗಿ ಕಣ್ತುಂಬ ನೋಡೋಣ ಮಲ್ಲಾಜ್ಜಿಯ ಮಳಿಗೆ ನೋಡಲು ಚಿಕ್ಕದಾದರೂ ಅಲ್ಲಿ ಎಲ್ಲವೂ ದೊರಕುತ್ತವೆ ಕಡಲೆ ಪುರಿ ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ನೋಡ್ರಿ ಇತ್ತೀಚಿನ ತಿನಿಸುಗಳು ಎಲ್ಲ ಓಕೆ ಈ ರೀತಿಯಾಗಿ ಸಿಕ್ತದೆ ಸಕ್ಕರೆ ಟೀ ಪುಡಿ ಎಲ್ಲಜ್ಗೆ ಬೇಕಾದ ಎಲೆ ಅಡಿಕೆ ಸಿಂಗರಪ್ಪನಿಗೆ ಬೇಕಾದ ತಂಬಾಕು ಆಮೇಲೆ ಬೀಗರಿಗೆ ಬೇಕಾಗಿರ್ತಕ್ಕಂಥ ಬಿಸ್ಕೆಟು ಖಾರ ಹೆಣ್ಣು ಮಕ್ಕಳ ಸ್ನೋ ಪೌಡರ್ ಅಲ್ಲಿ ನೋಡ್ರೆ ಸ್ನೋ ಪೌಡರ್ ಹೆಣ್ಣು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸ್ನೋ ಪೌಡರ್ ಹೌದಾ ನೋಡ್ರಿ ಮೆಂಟ್ ಕೂಡ ಇದಾವೆ ಮಾಡಿದ ಈ ಇತ್ತೀಚಿನ ತಿನಿಸುಗಳು ಮಲಾಜಿ ತೋರ್ಸಮ್ಮ ಹಾ ಇದೇನಿಲ್ವಾ ಇತ್ತೀಚಿನ ಪೆಪ್ಪರ್ಮೆಂಟ್ ಅಥವಾ ಚಾಕ್ಲೇಟ್ ಅಂತ ಕರಿತೀವಿ ಓಕೆನಾ ಈ ರೀತಿಯಾಗಿ ಎಲ್ಲಾ ರೀತಿಯ ಸಿಹಿ ತಿನಿಸುಗಳು ಆಮೇಲೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ತಿನಿಸುಗಳು ದೊಡ್ಡವರಿಗೆ ಬೇಕಾಗಿರ್ತಕ್ಕಂಥ ಟೀ ಪುಡಿ ಸಕ್ರೆ ಚಾಪುಡಿ ಎಲೆ ಅಡಿಕೆ ತಂಬಾಕು ಈ ರೀತಿಯಾಗಿ ಎಲ್ಲಾ ಪದಾರ್ಥಗಳು ಈ ಮಲ್ಲಾಜಿ ಮಳಿಗೆಯಲ್ಲಿ ದೊರಕ್ತವು ನೋಡಿ ಚಿಕ್ಕದಿದೆ ಆದ್ರ ಮಲ್ಲಾಜಿ ಮಳಿಗೆ ಚಿಕ್ಕದಿದೆ ಆದ್ರೂ ಕೂಡ ಇಷ್ಟೆಲ್ಲ ಪದಾರ್ಥಗಳು ಎಲ್ಲಾ ಪದಾರ್ಥಗಳು ನೋಡಿ ಸಕ್ಕರೆ ಆಮೇಲೆ ಬೇಳೆ ಹೆಸರು ಕಾಳು ಬೆಲ್ಲ ಇದೆ ನೋಡಿ ಬೆಲ್ಲ ಹೌದಾ ಹೂವು ಕೂಡ ಮಾಡ್ತಾಳೆ ಅಜ್ಜಿ ಹೂವು ಆಮೇಲೆ ನೋಡಿ ಆ ಮಕ್ಕಳ ಆಟಿಕೆ ಸಾಮಾನುಗಳು ಎಲ್ಲ ಇದೆ ಹೌದುರಿ ಕುರ್ಕುರಿ ಇದೆ ಅಡಕಿ ಚೀಟಿ ಉಲ್ಟಾಪಾಟ ನೀವು ಅಡಕಿ ಚೀಟ ಇದೆ ಹೌದಾ ಈ ರೀತಿಯಾಗಿ ಜೊತೆಗೆ ಅಕ್ಕಿ ಕೂಡ ಮಾಡ್ತಾಳೆ ಅಜ್ಜಿ ನೋಡ್ರಿ ಮಲ್ಲಾಜಿ ಅಕ್ಕಿ ಅಂಗಡಿಯಲ್ಲಿ ಅಕ್ಕಿ ಇದೆ ಹೌದಾ ಆಮೇಲೆ ಕೆಲವೊಂದು ಬುಕ್ಸ್ ಅದೇ ಮಕ್ಕಳಿಗೆ ಹೋಗ್ಬೇಕಾಗಿರ್ತಕ್ಕಂಥ ಬುಕ್ಸ್ ಆಟಿಕೆ ಬುಕ್ಸ್ ಬೆಳಿಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಪುಸ್ತಕಗಳು ಕೂಡ ಈ ಮಲ್ಲಾರ್ಜಿ ಮಳಿಗೆಯಲ್ಲಿ ಸಿಗ್ತಾವೆ ಹೌದಲ್ಲ ಮಳಿಗೆ ಚಿಕ್ಕದಾಗಿದ್ರು ಕೂಡ ಇದು ಒಂದು ಯಾವ ರೀತಿಯಾಗಿದ್ದು ಜಾದು ಲೋಕ ರೀತಿಯಾಗಿ ಕಾಣ್ತದೆ ರೀತಿಯಲ್ಲಿ ಮಲ್ಲಾರ್ಜಿ ಮಳಿಗೆ ಗೊಂಬೆಗಳು ವಿಧ ವಿಧವಾದ ಅಡಿಕೆ ಸಾಮಾನುಗಳು ಮೇಲೆ ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು ಕೂಡ ಈ ಮಲ್ಲಾರ್ಜಿ ಮಳಿಗೆಯಲ್ಲಿ ಸಿಗ್ತಾವೆ ಈ ಮಲ್ಲಾರ್ಜಿ ಮಳಿಗೆ ನೋಡೋದೇಗು ಹಿಂದಿನ ಕಾಲದ ಈಗ ಅಲ್ಲಿಗಿಲಿ ಮಾಡಿರ್ತಾರೆ ಅಷ್ಟೇ ಮಲ್ಲಾರ್ಜಿ ಮಳಿಗೆ ಆದ್ರೂ ಕೂಡ ಇಷ್ಟೆಲ್ಲ ಪದಾರ್ಥಗಳು ಈ ಮಲ್ಲಾರ್ಜಿ ಮಳಿಗೆಯಲ್ಲಿ ಸಿಗ್ತಾವೆ ನಿಮಗೆ ನೀವ್ ನೀವೆಲ್ಲ ನನಗೆ ಇಷ್ಟವಾದ ಪದಾರ್ಥ ಸಿಹಿ ತಿನಿಸು ನೀವೆಲ್ಲ ಹೇಳಿರೋದಲ್ಲ ನಿಮಗೆ ಏನ್ ಇಷ್ಟವಾದ ಸಿಹಿ ತಿನಿಸುಗಳೆಲ್ಲ ಕೂಡ ಇಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ ಮಲ್ಲಾರ್ಜಿ ಮಳಿಗೆ ನೀವು ಕೇಳಿದ ಪದಾರ್ಥ ಇಲ್ಲ ಎಷ್ಟು ಕರ್ತಾಳೋ ಯಾವಾಗ ನೋಡಿದ್ರೆ ಅಂಗ್ಯಾಗ ಹೇಳ್ತಾಳೆ ಮಲ್ಲಾಜಿ ಅದಲ್ಲ ಅಣ್ಣ ಹೇಳ್ತಾಳೆ ಅಂಗಡಿಯ ಇದ್ರು ಕೂಡ ನಿಮಗೆ ಬೇಕಾಗಿರ್ತಕ್ಕಂಥ ಸಿಹಿ ಪದಾರ್ಥ ಆಗಿರಿ ಏನೇನು ತರಕಾರಿ ಇಲ್ಲಿ ಏನೇ ಎಲ್ಲಾ ಪದಾರ್ಥಗಳ ಸಿಕ್ತವು ಈ ಮಲ್ಲಾಚಿ ಸಿಗ್ತಾವ ನೀವು ಒಬ್ಬೊಬ್ರು ಒಂದೊಂದು ನಿಮಗೆ ಇಷ್ಟವಾದ ಸಿಹಿ ತಿನಿಸಲ್ಲ ಮಿಠಾಯಿ ಮಿಠಾಯಿ ಆ ನಿಮ್ಗೆ ಬೇಕಾಗಿರ್ತಕ್ಕಂಥ ಮಿಠಾಯಿ ಕೂಡ ಕೇಳಿದ್ರು ಕೂಡ ಮಲ್ಲಾಚಿ ಅಂಗಡಿಯಾಗ ಸಿಗ್ತದೆ ಇಲ್ಲ ಅಂತ ಎಂದು ಮಲ್ಲಾಚಿ ಹೇಳಲ್ಲ ಏನೇ ಕೇಳ್ರಿ ಮಲ್ಲಾಜಿ ಅಂಗಡಿ ಒಳಗ ಯಾವ್ದೇ ಸಿಹಿ ತಿನಿಸು ಕೇಳ್ರಿ ಯಾವ್ದೇ ಪದಾರ್ಥ ಕೇಳ್ರಿ ಮನೆಯಲ್ಲಿ ತಂದಿ ತಾಯಿ ನಿಮಗೆ ರೊಕ್ಕ ಕೊಟ್ಟಿರಲ್ಲ ನಿಮಗೆ ಏನೋ ತಿನ್ಬೇಕ ನೀವ್ ಏನ್ ಮಾಡ್ತೀರಿ ಸೀದಾ ಮಲ್ಲಾಜಿ ಮಳಿಗೆ ಹೋಗ್ತೀರಿ ಆದ್ರ ಮಲ್ಲಾಜಿ ಮಳಿಗೆ ಹೋದಾಗ ರೊಕ್ಕ ಕೇಳಲ್ಲ ನೀವ್ ಓನಿ ಅಂದ್ರ ಮಲ್ಲಾಜಿ ಮಳಿಗೆ ಇಲ್ಲ ಅನ್ನೋದ್ ಏನ್ ಮಾಡ್ತಾಳ ಮಕ್ಕಳಿಗೆ ಏನ್ ಕೇಳ್ತಾರ ಐಟಮ್ಸ್ ಅನ್ನ ರೊಕ್ಕ ಅಜ್ಜಿ ಸಿಹಿ ಅನ್ನೋದ ಐಟಮ್ಸ್ ಆಗ್ಲಿ ಏನ್ ಚಾಪಾಟ್ ಕೇಳಿದ್ರು ಕೂಡ ಏನ್ ಮಾಡ್ತಾರ ಮಲ್ಲಾಜಿ ರೊಕ್ಕ ಇಲ್ಲದ್ರು ಕೂಡ ಮಕ್ಕಳಿಗೆ ಕೊಟ್ಟು ಸಮಾಧಾನ ಮಾಡಿ ಕಳಿಸ್ತಾಳ ಮಲ್ಲಾಜಿ ಗೊತ್ತಾತ ಆ ರೀತಿ ಜೊತೆಗೆ ಮಲ್ಲಾಜಿ ಏನ್ ಮಾಡ್ತಾಳ ಅಂದ್ರ ನಿಮ್ಗೆ ರೊಕ್ಕ ಇಲ್ಲ ಅಂದ್ರೆ ಏನ್ ಮಾಡ್ತಾಳ ರೊಕ್ಕ ಕೊಡ್ತಾಳ ಸಾಲದಂಗ ಆಮೇಲೆ ನೀವೇ ಕೊಡ್ರಿ ಅಂತ ಎಂದಕ್ಕೆ ನೀವೇ ಒಳ್ಳೆ ಹೋಗಿ ಕೊಡ್ತೀರಿ ಅದಕ್ಕೆ ನೀವು ಎಂತ ಕರ್ತಿದ್ರು ಮಲ್ಲಜಿ ಒಳಗೇನ ಸಹಕಾರಿ ಬ್ಯಾಂಕ್ ಎಂತ ಕಟ್ತಿದ್ರು ಈಗ ಮೋಹನ ಮತ್ತು ಯಾರು ಜಗಳ ಆಡ್ತಿದ್ರು ಯಾರು ತರುಣ ಜಗಳ ಆಡಿದ್ರು ಅಂತ್ಕೊಳ್ಳಿ ನೀವೆಲ್ಲ ಎಲ್ಲಿಗೆ ಹೋಗ್ತಿರೋ ಮಲ್ಲಜಿ ನೋಡ್ಬೇಕು ಮಲ್ಲಾಜಿ ಏ ಮಾಡ್ತಿದ್ಲು ಆ ನ್ಯಾಯವನ್ನ ಬಗೆಹರ್ಸ್ಬೋದು ಅಲ್ಲಿಗೆ ಯಾವುದೇ ಫೀಸನ್ನು ಕಟ್ಟಂಗಿಲ್ಲ ಗೊತ್ತಾತ ಯಾವ ರೀತಿ ಫೀಝಲ್ಲ ಏನು ಮಾಡ್ತಿದ್ಲು ಇಬ್ಬರ ಸಮಸ್ಯೆಗಳನ್ನ ಸರಿ ಮಾಡಿ ಇಬ್ಬರನ್ನ ಒಂದು ಮಾಡಿ ಕಟ್ಟತಕ್ಕಂಥ ಪುಣ ಯಾರು ಇತ್ತೋಲ್ಲ ಜೊತೆಗೆ ಮಲ್ಲಾಜಿ ಏನ್ ಮಾಡ್ತಾ ಅಂದ್ರ ಈ ಯಾವ್ದೋ ಒಂದು ಮದುವೆ ಮುಂದೆ ಸಮಾರಂಭ ಕಾರ್ಯಕ್ರಮ ಇತ್ತಪ್ಪ ಅಂದ್ರ ಎಲ್ಲ ಯಾವತ್ತೂ ಈ ಮಲಾಜಿ ಮಲ್ಲಾಜಿ ಕೇಳಿದ್ರೆ ಸಾಕು ಈ ಹೆಣ್ಣು ಹುಡುಗಿ ಹೆಂಗಪ್ಪ ಸಿಂಧು ಹೆಂಗಂತ ಕೇಳ್ರ ಗರ್ ನೋಡೋದ್ ಏ ಸಿಂಧು ಬಾರಿ ಒಳಗೆ ಏನ್ ಮಾಡ್ತದ್ರು ಸೀದಾ ಸಿಂಧು ನೋಡಿ ಕಾಯಿ ಮಕ್ಕಿ ಮದುವೆ ಮದುವೆ ಮಕ್ಕಳ ಅಂದ್ರ ಮಲಾಜಿ ಅಷ್ಟು ಕರೆಕ್ಟ್ ಆಗಿ ಹೇಳ್ತದೆ ಮಲ್ಲಾಜಿ ಯಾವತ್ತು ಸತ್ಯವನ್ನೇ ಹೇಳ್ತದಲ್ಲ ಜೊತೆಗೆ ಪ್ರಾಮಾಣಿಕವಾಗಿ ಎಲ್ಲ ಏನ್ ಮಾಡ್ತಾರೆ ಮಲ್ಲಾಜಿಯನ್ನ ಮಲ್ಲಾಜಿಗೆ ಗೌರವವನ್ನು ಮಲ್ಲಾಜಿ ಮಳಿಗೆ ಒಂದು ಜನತಾ ಸಂಪರ್ಕ ತೆಂಗಿತ್ತು ಹಂಗಾಗಿ ಮಲ್ಲಾಜಿ ಮಳಿಗೆಯಲ್ಲಿ ನಿಮ್ಗೆ ಬೇಕಾಗಿರ್ತಕ್ಕಂಥ ಸಿಹಿ ತಿನಿಸು ಪದಾರ್ಥಗಳು ಮತ್ತೆ ಹಣ ಬೇಕಂದ್ರೆ ಹಣ ಕೊಡ್ತಿದ್ರು ಉದ್ರಿ ಪದಾರ್ಥಗಳನ್ನು ಕೊಡ್ತಿದ್ರು ಏನೋ ಸಮಸ್ಯೆ ಬಂದ ಬಗೆಹರಿಸಿದ್ಲು ಜೊತೆಗೆ ಆ ಅಂಗಡಿಯಲ್ಲಿ ಆ ಮಳಿಗೆಯಲ್ಲಿ ವಿಧ ವಿಧವಾದ ಪದಾರ್ಥಗಳು ನೀವು ಯಾವ್ದು ಕೇಳಿದ್ರೆ ಅಂತ ಪದಾರ್ಥಗಳು ಮಲ್ಲಜ್ಜಿ ಮಳಿಗೆ ಸಿಕ್ಕಿದ್ವು ನೀವು ಇವತ್ತು ನಿಮ್ಮ ನಿಮ್ಮ ಅಣ್ಣ ನೋಡಿ ನೀವು ನೇರವಾಗಿ ನೀವೇ ಮಾಡಿದ್ರಿ ಮಲ್ಲಾಜಿ ಮಳಿಗೆ ವೀಕ್ಷಿಸಿ ಬಂದಿದ್ರಿ ಆ ಮಲ್ಲಾಜಿ ಮಳೆಗೆ ವೀಕ್ಷಿಸಿದ ಅಂತ ನೀವು ಮಾಡಬೇಕು ನಿಮಗೆ ಬೇಕಾಗಿರ್ತಕ್ಕಂಥ ಸಿಹಿ ಮಿಠಾಯಿಯನ್ನ ನೀವು ಆ ಮಲಾರ್ಜ್ಜಿಯಲ್ಲಿ ಕೇಳಿ ನೀವು ಪಡ್ಕೊಳ್ಬಹುದು ಓಕೆನಾ ಸರಿ ಈಗ ಮಲ್ಲಾಜಿ ಮಳಿಗೆಯಲ್ಲಿ ನೀವು ಏನೇನು ಸಿಹಿ ಪದಾರ್ಥ ಇದು ಆ ಸಿಹಿ ಪದಾರ್ಥಗಳನ್ನ ಬಂದು ನಿಮ್ ಸಿಹಿ ತಿನಿಸುಗಳನ್ನ ತಗೊಂಡು ನೀವು ಖುಷಿಯಿಂದ ಮಲ್ಲಾಜಿ ಮಳಿಗೆ ನೋಡಿಕೊಂಡು ಮಲ್ಲಾಜಿ ಮಳಿಗೆ ಅದಕ್ಕೋಸ್ಕರ ಮಲ್ಲಾಜಿ ಮಳಿಗೆ ಹತ್ರ ಬಂದು ನಿಮಗೆ ಬೇಕಾಗಿರ್ತಕ್ಕಂಥ ಸಿಹಿ ಮಿಠಾಯಿಗಳನ್ನ ತಗೊಂಡು ಖರೀದಿ ಮಾಡಿ ಖುಷಿ ಖುಷಿಯಿಂದ ಸಿಹಿ ಮಿಠಾಯಿನ ಸೇರ್ಸಿದ್ರೆ ಅಂತ ಹೇಳ್ತಾ ಈ ಮಲ್ಲಾಜಿ ಮಳಿಗೆ ನಿಮ್ಗೆ ಅರ್ಥ ಆಯ್ತಾ ಮಲ್ಲಾಜಿ ಮಳಿಗೆ ಇರ್ತೈತಿ ಈ ಮಲ್ಲಾಜಿ ಮಳಿಗೆ ಹೋನ ಯಾರಪ್ಪ ಅಂದ ಬಾಡಿಗೆ ಕೊಟ್ಟಿರವ ಮಲ್ಲಾಜ್ಜಿ ಓಕೆನಾ ಓಕೆ இல்ல ನೋಡು தக்கடி ನೋடா தடடி अजी अजी मेरे को सॉन्ग कपड़ी करो जी तब लगा तब अजी कीटर ये लगा आमे कपड़ी जी सही अच्छी शाली बिट्टी में लिस्कंडों का तेज़ादा फिल्म है शाली बिट्टी ना अजी अजी बादों सब तब लगा तब नहीं पड़ती जी बना रहा मने क्या बनेगा ये ये हाँ रब उसकी तैयार है आई तीनों जी कून अपने ये लग इसलिए इस पे को कालकेस कहा रहा है और मतलब नाटक किसकी? सुना ठीक है ठीक है ठीक है जी जी घड़ा करो ठीक है टाइम वहाँ ಇದರ ಕಾಜಿ ಅंगे ಒಂದ 10 ರೂಪಾಯಿ ಎಳೆ ಹಾಕಿ ಕೊಡಿ ಅಜಿ ಬರ ನಾ ಕಟ್ ಮಾಡಿ ಅಗೆ ಒಂದ ಸ್ವಲ್ಪ ಪೈಸೆ ಮಾಡಕ್ಕೆ ಬೆಲ್ಲ ಕಡಲೇ ಬೇಳೆ 1/2 ಕೆಜಿ ಕೊಡಿ ಅಜಿ ಅದು तू ಕಾ ಇನ್ನೂರು ಬೇಕಾಗಿತ್ತು ಅಪ್ಲಿಕೇಶನ್ ಒಂದು ವಾರ ಕೊಡ್ತಿ ಕೊಡ್ತಾಳಂತ ನಮ್ದೆ ಅಲ್ಲೇ ತಿಡಮ್ಮ ಸ್ವಲ್ಪ ಕಳ್ಸಿ ಸ್ವಲ್ಪ ಮೆಕ್ಕೆಸೋ ಬರ್ತೀವಿ ಆ ಮಾನ ಕೊಡ್ತೇನೆ ಇನ್ನೂರು ಒಂದ್ ಐದು ರೂಪಾಯಿ ಕೊಟ್ಟರು ಬೇಸಾಗಿ बर <laughs> <बाला जी? laughs> ಮಲ್ಲಜ್ಜಿಯ ಮಳಿಗೆ ನೋಡಲು ಚಿಕ್ಕದಾದರೂ ಅಲ್ಲಿ ಎಲ್ಲವೂ ದೊರಕುತ್ತವೆ ಕಡಲೆ ಪುರಿ, ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ಸಿಗುತ್ತವೆ ಎಲ್ಲಾಜಿಗೆ ಬೇಕಾದ ಎಲೆ ಅಡಿಕೆ ಸಿಂಗಾರಪ್ಪನಿಗೆ ಬೇಕಾದ ಸಕ್ಕರೆ ಚಾಪುಡಿ ಪೂಜಾರಪ್ಪನಿಗೆ ಬೇಕಾದ ಊದುಗಡ್ಡಿ ಕರ್ಪೂರ ಬೀಗರಿಗೆ ಬಿಸ್ಕೇಟು ಕಾರ ಹೆಣ್ಣು ಮಕ್ಕಳಿಗೆ ಸ್ನೋ ಪೌಡರ್ ಚಿಕ್ಕ ಮಕ್ಕಳಿಗೆ ಚಾಕೊಲೇಟ್ ಪೆಪರ್ಮೆಂಟ್ ಹೀಗೆ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ ಆದ್ದರಿಂದ ಜನರು ಪ್ರತಿದಿನ ಒಂದಿಲ್ಲೊಂದು ಬಾರಿ ಈ ತಂಗುದಾಣವನ್ನು ದರ್ಶನ ಮಾಡುತ್ತಾರೆ ಈ ಮಲ್ಲಾಜಿ ಮಳಿಗೆ ನಾವೆಂತ ಕರಿತೀವಿ ತಂಗುದಾಣ ಅಂತ ಕರಿತೀವಿ ಸಹಕಾರಿ ಬ್ಯಾಂಕ್ ಅಂತ ಕರಿತೀವಿ ಸಂಪರ್ಕ ಕೇಂದ್ರ ಅಂತ ಕರಿತೀವಿ ಜನತಾ ನ್ಯಾಯಾಲಯ ಅಂತ ಹೇಳಿ ಕರಿತೀವಿ ಮತ್ತು ಇದು ಒಂದು ಜಾದು ಲೋಕ ಅಂತ ಹೇಳಿ ಅಂತ ಹೇಳಿ ಕರಿಬಹುದು ಅಂತೇಳಿ ಗೊತ್ತ ಈ ನೇರವಾಗಿ ಮಲ್ಲಜ್ಜಿ ಮಳಿಗೆಯನ್ನು ಬಂದ್ಬೋದಿ ಇವತ್ತು ಅವರು ಇದು ಒಂದು ಎಂತ ಲೋಕ